ಶುಭಾಶಯಗಳು. ಆತ್ಮೀಯ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವಂತಹ ಗೌರವಾನ್ವಿತ ಅಧ್ಯಕ್ಷರಾದಂತಹ ಕಾನೂನು ಅಧ್ಯಕ್ಷರಾದ ಶ್ರೀ ತಮ್ಮಣ್ಣನವರೇ, ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದಂತಹ ಶ್ರೀ ಸುನೀಲ್ ಹೊಸಮನಿ ಸಾಹೇಬ್ರವರೇ, ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ಜಿಲ್ಲಾ ಪಂಚಾಯತ್ನ ಶಿವಕುಮಾರ್ ಅವರೇ, ಮತ್ತು ರಾಜು ಸಾರಥಿ ಅವರೇ, ಪ್ರಭುದೇವ್ ಅವರೇ, ರಾಕೇಶ್ ಅವರೇ, ನನ್ನ ಸ್ನೇಹಿತರ ನಚಿಕೇತ್ ಅವರೇ, ಲತಾ ಮೇಡಮ್ನವರೇ ಹಾಗೂ ಪ್ರಸಾದ್ ಅವರೇ, ಇಲ್ಲಿ ನಡೆದಿರುವಂತಹ ಎಲ್ಲ ನನ್ನ ಆತ್ಮೀಯ ಗ್ರಾಹಕ ಬಂಧುಗಳೇ, ಈ ಗ್ರಾಹಕ ಅಂದರೆ ಅವರು ದೇವರಿದ್ದಾಗೆ. ಯಾತಕ್ಕೋಸ್ಕರ ಅವ್ರು ದೇವರನ್ನು ಕರೀತಾರೆ ಅಂದರೆ, ಎಷ್ಟೋ ಗ್ರಾಹಕರನ್ನು ನಂಬಿ ಅನೇಕ ಜನ ಜೀವನ ಮಾಡ್ತಾ ಇರ್ತಾರೆ. ಆ ಗ್ರಾಹಕರಿಗೆ ಮೋಸ ಆಗಬಾರ್ದು. ಈಗ ಅಧಿಕಾರಿಗಳು ಹೇಳಿದರು ಅಂದರೆ ಕ್ವಾಲಿಟಿಯಲ್ಲಿ, ಕ್ವಾಂಟಿಟಿಯಲ್ಲಿ ಮತ್ತು ಸರ್ವೀಸಲ್ಲಿ ಮೂರು ರೀತಿಯಲ್ಲಿ ಗ್ರಾಹಕರಿಗೆ ಮೋಸ ಆಗ್ತದೆ. ಅವರ ಆ ಮೋಸವನ್ನು ತಪ್ಪಿಸ್ಕೊಳ್ಬೇಕಾದ್ರೆ ಅವ್ರ ಎಚ್ಚರಿಕೆಯಿಂದ ಇರಬೇಕು ಅಂತ. ಯಾವ ರೀತಿ ಎಚ್ಚರಿಕೆ? ನಾನೊಂದು ಸಣ್ಣ ಒಂದು ಹಳ್ಳಿಯ ಒಂದು ಹೆಣ್ಮಗಳದ್ದು ಒಂದು ಉದಾಹರಣೆ ಕೊಡ್ತೀನಿ. ಈಗ ಪಕ್ಕದ ಅರಳ್ಳಿ ಗ್ರಾಮದಿಂದ ಒಬ್ಬ ಆಕೆ ತುಪ್ಪ ತೆಗೆದುಕೊಂಡು ಬಂದು ಇಲ್ಲೇ ಒಂದು ಇಲ್ಲಿ ಈ KSRTC bus depot ಹತ್ರ ಒಂದು ಅಂಗಡಿಗೆ ತುಪ್ಪ ಮಾರಾಟ ಮಾಡ್ತಾ ಇದ್ರು. ಆಮೇಲೆ ಅಲ್ಲಿಂದ ಆಕೆ ಹೋಗ್ಬೇಕಾದ್ರೆ ಅಲ್ಲೇನು ಮಾಡ್ತಾ ಇದ್ರು, ಅಲ್ಲಿಂದ ಆಕೆಗೆ ಬೇರೆ ಸರಕುಗಳನ್ನ ತಗೊಂಡು ಹೋಗ್ತಾ ಇದ್ರು. ಹೀಗೆ ಇರಬೇಕಾದ್ರೆ ಆಕೆ ಕೊಟ್ಟು ತಗೊಂಡು ಹೋಗ್ತಾ ಇದ್ರು. ಮತ್ತೆ ಏನಾಯ್ತು ಅಂದರೆ, ಒಂದ್ಸರಿ ಏನೋ ಬಂದು ಮನೇಲಿ ಏನೋ ತೂಕ ಹಾಕಿದ್ರು. ಆಕೆ ತೂಕ ಹಾಕಿದಾಗ 1 kg ಎಲ್ಲ ಐಟಮ್ಸು 900 ಗ್ರಾಮ್ ಆಯಿತು. ಯಾಕೆ ಈ ರೀತಿ 900 ಗ್ರಾಮ್ ಅಂತ ಕೇಳಿದರು. ಸ್ವಾಮಿ, ನಾನು ಅನಕ್ಷರಸ್ಥಳು, ನಾನು ಮನೇಲಿ ತೂಕ ಹಾಕಿದಾಗ 900 ಗ್ರಾಮ್ ಇತ್ತು ಅಂದ್ಬಿಟ್ಟು ಹೇಳಿದ್ರು. ಆಮೇಲೆ ಅದಕ್ಕೆ ಇಟ್ಕೊಂಡು ಅವ್ರು ಹೇಳಿದರು, ನೋಡಮ್ಮ, ನಾವು ಕರೆಕ್ಟಾಗಿ ತೂಕ ಹಾಕಿದ್ವಿ ಅಂತ. ಈಕೆ ಮಾತ್ರ ಆ ತುಪ್ಪ ತೊಗೊಬೇಕಾದ್ರೆ ಏನು ಮಾಡ್ತಾರೆ, ಕಡಿಮೆ ತೂಕ ಹಾಕಿ ಕೊಡ್ತಾರೆ, ಅವರಿಗೆ ಮೋಸ ಮಾಡ್ತಾರೆ. ಈ ರೀತಿಯಾಗಿ ಅನುಭವ ಆಗ್ತಾ ಇರ್ಬೇಕಾಗತ್ತೆ. ಯಾಕಂದರೆ ಅವರು ಏನು ಮಾಡ್ತಾರೆ ಅಂದರೆ ತೂಕದಲ್ಲಿ ವ್ಯತ್ಯಾಸ ಮಾಡ್ತಾ ಇರ್ತಾರೆ. ಮತ್ತು ಗುಣಮಟ್ಟ, ಈಗ ಅಲ್ಲಿ ಈಗ ನಮ್ಗೊಂದು ವರ್ಷ ವಾರಂಟಿ ಕೊಟ್ಟಿರ್ತಾರೆ. ಆ ವಾರಂಟಿ ಟೈಮ್ ಮುಗಿಯೋಕೆ ಮೊದಲೇ ಆ ವಸ್ತು ಕೆಲಸಕ್ಕೆ ಬರದಾಗ್ತದೆ. ಅಂತಹ ಸಂದರ್ಭದಲ್ಲಿ ನಾವು ಗ್ರಾಹಕರ ವೇದಿಕೆ ದೂರು ಕೊಡಬೇಕಾಗ್ತದೆ. ಆ ದೂರು ಕೊಡಬೇಕಾದ್ರೆ ನಮ್ಮಲ್ಲಿ ಏನು ಮಾಡ್ತಾರೆ, ಉದಾಹರಣೆಗೆ ಒಂದು TV purchase ಮಾಡಿರ್ತೀವಿ ನಾವು. TV purchase ಮಾಡಿದಾಗ TV ನಾವೇನು ಮಾಡ್ತೀವಿ ಅಂದರೆ, ಅಲ್ಲಿಗೆ ನಾವು ಅಂಗಡಿಯಲ್ಲಿ ಹೇಳ್ತಾರೆ, ಸ್ವಾಮಿ GST ಅದೆಲ್ಲ ಬರ್ತದೆ, ನಾ ಅದು TV 20,000 ರೂಪಾಯಿ ಆದರೆ ನಿಮಗೆ ಬಿಲ್ ಹಾಕೊಳ್ಳೋದ್ರೆ ನಾ 19,500 ಕೊಡ್ತೀನಿ ಅಂತ. ನಮ್ಮಲ್ಲಿ ಏನು ಮಾಡಿ, ನಮ್ಮಲ್ಲಿ 500 ರೂಪಾಯಿ ಉಳಿದ್ರೆ ಸಾಕು ಅಂತ.
ಅದರ ಪರಿಣಾಮ ಏನಾಗ್ತದೆ ಅಂದ್ರೆ, ನಾವು 500 ರೂಪಾಯಿ ನಾವು ಟ್ಯಾಕ್ಸ್ ಉಳ್ಸೋಕೆ ಹೋಗಿ ಪರಿಣಾಮ ನಾಳೆ ಬೆಳಗ್ಗೆ ನಾವು ಎತ್ಕೊಂಡು ಬಿಲ್ ಇರಲ್ಲ. ನಾವು ಕೇಳ್ತೀವಿ, ಸ್ವಾಮಿ ಟಿವಿ ತಗೊಂಬಂದ್ರೆ ನೀವು ಒಂದು ವರ್ಷ ವಾರಂಟಿ ಕೊಟ್ರೆ ಅದು 3 ತಿಂಗಳಿಗೆ ಸುಟ್ಟೋಯ್ತು ಅಥವಾ ಮೆಕ್ಯಾನಿಕಲ್ ಡಿಫೆಕ್ಟ್ ಇತ್ತು, ನಾವೇನು ಮಾಡೋಣ ಅಂತ ಕೇಳ್ತಾರೆ. ಆಗ ನಮ್ಗೆ ಪ್ರೂಫ್ ಇರಲ್ಲ. ನಾವು 500 ರೂಪಾಯಿ ಯೋಚನೆ ಮಾಡಿ ರಸೀದಿ ತೆಗೆದುಕೊಳ್ಳೋದ್ ಕಾರಣ ನಾವು ಕನ್ಸ್ಯೂಮರ್ಸ್ ಫೋರಮಲ್ಲಿ ಕೇಸ್ ಹಾಕ್ತಾರೆ. ಕೇಸ್ ಹಾಕಿದ ಸಂದರ್ಭ ನಾನೇ ಆಪೋಸಿಟ್ ಆಗಿ ಬಂದಿರ್ತೀನಿ ಅನ್ಕೊಳ್ರಿ. ಆಗ ಹೇಳ್ತೀನಿ, ನಮ್ಮ ತಮ್ಮಣ್ಣ ಸಾಹೇಬ್ ಬಂದ್ರು, ಸ್ವಾಮಿ ಇವ್ರು ನಮ್ಮ ಹತ್ರ ಪರ್ಚೇಸೇ ಮಾಡಿಲ್ಲ, ನಾವು ಯಾವ ರೀತಿ ಅರ್ಹರು ಅವ್ರು ಕೊಡ್ಲಿಕ್ಕೆ ಅಂತ ಹೇಳ್ತೀನಿ. ಯಾಕಂದ್ರೆ ನಮ್ಮ ಹತ್ರ ಪರ್ಚೇಸ್ ಮಾಡ್ಬೇಕಂದ್ರೆ ಬಿಲ್ ಇರಬೇಕು, ಬಿಲ್ ಇರಲ್ಲ. ಆ ಕಾರಣದಿಂದ ಹೇಳ್ತೀನಿ, ನಮಗೇನಾದ್ರೂ ಒಂದು ಪ್ರೂಫ್ ಇದ್ರೆ ನಾವು ಗ್ರಾಹಕರ ವೇದಿಕೆಯಲ್ಲಿ ನಮ್ಗೆ ಬೇಕಾದಂಥ ಪರಿಹಾರ ಪಡ್ಕೊಳ್ಬೋದು. ಇದೇ ರೀತಿ ನಾವು ಬಟ್ಟೆಗೆ ಹೋಗ್ತೀವಿ. ಈಗ ಉದಾಹರಣೆಗೆ ಮದುವೆ ಸಂಬಂಧ ಏನು ಮಾಡಿ ರೇಷ್ಮೆ ಸೀರೆಗಳು ಬೇಕಾದ್ರೆ ತಮಿಳ್ನಾಡು ಹೋಗ್ತಾರೆ ನಮ್ಮಲ್ಲಿ ಹೆಚ್ಚಾಗಿ. ಆ ಮದುವೆ ಆ ಕಡೆ ಎಲ್ಲ ಹೋಗ್ತಾರೆ. ಹೋದಂಥ ಸಂದರ್ಭ ಬಿಲ್ ಇರ್ತಾರಲ್ಲ, ಆಮೇಲೆ ಏನ್ ಮಾಡ್ತಾರೆ, ಆ ರೇಷ್ಮೆ ಸೀರೆಗಳು ಸುಮಾರು ಲಕ್ಷಾಂತರ ರೂಪಾಯಿ ಕೊಟ್ಟು ತಂದಿರ್ತಾರೆ. ತಂದಂಥ ಸೀರೆಗಳೇನಾಗ್ತವೆ, ಅದು ಕೆಲವೊಂದು ಡ್ಯಾಮೇಜ್ ಆಗ್ತದೆ.